ಪ್ರಿಯ aasare T V ವೀಕ್ಷಕರೆಲ್ಲರಿಗೂ ಬನ್ನಿರಿ ಆರಾಧಿಸೋಣ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಸ್ವಾಗತ ಮಾಡ್ತೇವೆ. ಈ ಸಮಯದಲ್ಲಿ ಎಲ್ಲರೂ ಸೇರಿ ಕರ್ತನ ನಾಮವನ್ನು ಮಹಿಮೆಪಡಿಸೋಣ. ಯಾಕೆಂದರೆ ನಮ್ಮ ಕರ್ತನು ಆರಾಧನೆಗೆ ನಾಯಕನು, ಯೋಗ್ಯನು, ಯಜಮಾನನು, ಒಡೆಯನು, ಅರಸನು ಆಗಿರೋದ್ರಿಂದ ಆತನ ಪ್ರಸನ್ನತೆಯಲ್ಲಿ, ಪವಿತ್ರಾತ್ಮನ ಪ್ರಸನ್ನತೆಯಲ್ಲಿ ನಾವು ಆರಾಧನೆ ಮಾಡೋಣ. ದೇವರ ವಾಕ್ಯ ಹೇಳ್ತದೆ, ಫಿಲಿಪ್ಪಿ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ದೇವರ ವಾಕ್ಯ ಹೇಳುತ್ತೆ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಇರಲಿ ಎಂಬುದಾಗಿ. ಆ ಮನಸ್ಸನ್ನು ಹೊಂದಿಕೊಂಡವರಾಗಿ ಈ ಸಮಯದಲ್ಲಿ ನಾವು ಹೇಳೋಣ, ಯೇಸುವಂತಾಗುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ ಎಂಬುದಾಗಿ. ಯಾಕೆಂದರೆ ನಮ್ಮ ಝೀಲ್ ಏನಾಗಿರ್ಬೇಕಂದ್ರೆ ಯೇಸುಗಾಗಿ ಓಡಬೇಕು, ಯೇಸುಗಾಗಿ ಚಲಿಸಬೇಕು, ಯೇಸುಗಾಗಿ ಜೀವಿಸಬೇಕು, ಯೇಸುವಲ್ಲೇ ನಾವು ಇರಬೇಕು ಎಂಬುದಾಗಿ ದೇವರ ವಾಕ್ಯ ಹಾಗೆ ಹೇಳ್ತದೆ ಪ್ರೇರೆ. ಹಾಗಾಗಿ ಈ ಸಮಯದಲ್ಲಿ ಕರ್ತನ ನಾಮವನ್ನು ಮೈ ಮಹಿಮೆಪಡಿಸಲಿಕ್ಕೆ ನಾವೆಲ್ಲರೂ ಒಪ್ಪಿಸಿಕೊಟ್ಟವರಾಗಿ ಈ ಸಮಯದಲ್ಲಿ ಯೇಸುವಂತಾಗುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ ಗೀತೆನ ಹೇಳಿ ಕರ್ತನ ನಾಮವನ್ನು ಮಾತ್ರ ನಾವು ಮಹಿಮೆಪಡಿಸೋಣ. Thank you Jesus, hallelujah. ನನ್ರಿ ಅಪ್ಪ, ನನ್ರಿ ಸ್ವಾಮಿ. ಯೇಸುವಂತಾಗುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಂತಾಗುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ. ಯೇಸುಗಾಗಿ ಓಡುವೆ, ಯೇಸುಗಾಗಿ ಚಲಿಸುವೆ, ಯೇಸುಗಾಗಿ ಜೀವಿಸುವೆ, ಯೇಸುವಲ್ಲೇ ಇರುವೆ, ಯೇಸುಗಾಗಿ ಓಡುವೆ, ಯೇಸುಗಾಗಿ ಚಲಿಸುವೆ, ಯೇಸುಗಾಗಿ ಜೀವಿಸುವೆ, ಯೇಸುವಲ್ಲೇ ಇರುವೆ. ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ. ನಮ್ಮ ಕರ್ತನು ದೀನರಲ್ಲಿ ದೀನನಾಗಿದ್ದಾನೆ. ಆತನು ದೀನರನ್ನು ನಮಗೆ ತೋರಿಸಿ ಹೋಗಿದ್ದಾನೆ ಪ್ರಿಯರೇ. ಆ ದೀನತೆಯಲ್ಲಿ ನಾವು ಇನ್ನೊಬ್ಬರಿಗೆ ಓ ದೀನತೆಯನ್ನು ತೋರಿಸೋಣ, ಅದೇ ರೀತಿಯಲ್ಲಿ ನಾವು ಮೀರೋಣ. Thank you Jesus. Amen. ದೀನರಲ್ಲಿ ದೀನನಾದೆ, ದೀನತೆಯ ತೋರಿಸಿದೆ. ದೀನರಲ್ಲಿ ದೀನನಾದೆ, ದೀನತೆಯ ತೋರಿಸಿದೆ. ದೀನರಲ್ಲಿ ದೀನರನ್ನು ನೀ ಮೇಲಕ್ಕೆತ್ತಿದೆ. ದೀನರಲ್ಲಿ ದೀನರನ್ನು ನೀ ಮೇಲಕ್ಕೆತ್ತಿದೆ. ಯೇಸುಗಾಗಿ ಓಡುವೆ, ಯೇಸುಗಾಗಿ ಚಲಿಸುವೆ, ಯೇಸುಗಾಗಿ ಜೀವಿಸುವೆ, ಯೇಸುವಲ್ಲೇ ಇರುವೆ. ಯೇಸುಗಾಗಿ ಓಡುವೆ, ಯೇಸುಗಾಗಿ ಚಲಿಸುವೆ, ಯೇಸುಗಾಗಿ ಜೀವಿಸುವೆ, ಯೇಸುವಲ್ಲೇ ಇರುವೆ. ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ. ಆಮೆನ್. ನನ್ರಿ. ನಮ್ಮ ಕರ್ತನು ಪ್ರಾರ್ಥನೆ ಮಾಡಿದ್ದಾನೆ. ಎಣ್ಣೆ ಮರದ ಗುಡ್ಡಗಳ ಹೋಗಿ ಆತನು ಯಾವಾಗಲೂ ದಿನನಿತ್ಯ ರಾತ್ರಿ ಇಡೀ ಪ್ರಾರ್ಥನೆ ಮಾಡಿದ್ದಾನೆ. ಆ ಪ್ರಾರ್ಥನೆ ಮಾಡುವುದನ್ನ ನಮಗೆ ತೋರಿಸಿಕೊಟ್ಟು ಆತನು ಮಾದರಿಯಾಗಿದ್ದಾನೆ ಪ್ರಿಯರೇ. ಆ ಮಾದರಿಯಲ್ಲಿ ನಾವೆಲ್ಲರೂ ಸೇರಿ ನಾವು ಪ್ರಾರ್ಥನೆ ಪೂರ್ವಕವಾಗಿ ಓ ಹಾಲೆಲೂಯಾ ಆತನು ತೋರಿಸಿಕೊಟ್ಟ ಮಾರ್ಗದಲ್ಲಿ ನಾವು ಸಾಗೋಣ. Thank you Jesus. Hallelujah. Amen. ಪ್ರಾರ್ಥನೆ ಮಾಡಿದೆ, ಮಾದರಿಯ ತೋರಿಸಿದೆ. ಪ್ರಾರ್ಥನೆ ಮಾಡಿದೆ, ಮಾದರಿಯ ತೋರಿಸಿದೆ. ಲೋಕವೆಲ್ಲ ಸಂಚರಿಸಿ ಸುವಾರ್ತೆ ಸಾರಿದೆ. ಲೋಕವೆಲ್ಲ ಸಂಚರಿಸಿ ಸುವಾರ್ತೆ ಸಾರಿದೆ. ಯೇಸುಗಾಗಿ ಓಡುವೆ, ಆಮೆನ್. ಯೇಸುಗಾಗಿ ಚಲಿಸುವೆ, ಯೇಸುಗಾಗಿ ಜೀವಿಸುವೆ, ಯೇಸುವಲ್ಲೇ ಇರುವೆ. ಯೇಸುಗಾಗಿ ಓಡುವೆ, ಯೇಸುಗಾಗಿ ಚಲಿಸುವೆ, ಯೇಸುಗಾಗಿ ಜೀವಿಸುವೆ, ಯೇಸುವಲ್ಲೇ ಇರುವೆ. ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ. ಆಮೆನ್. ನಮ್ಮ ಕರ್ತನ ಗುಣಲಕ್ಷಣಗಳಲ್ಲಿ ಪರಿಶುದ್ಧರಲ್ಲಿ ಅತಿ ಪರಿಶುದ್ಧನಾದ ಕರ್ತನು, ಆತನ ಮಹಿಮೆ ಏನೆಂಬುದಾಗಿ, ಆತನ ಸರ್ವೋತ್ತಮನೆಂದು ಅನುಭವದ ಸವದು ಸವಿದು ನೋಡುವವರಿಗೆ ಮಾತ್ರ ನಿಜವಾಗಿ ಆತನ ಮಹಿಮೆ ಏನೆಂಬುದಾಗಿ ಗೊತ್ತಾಗ್ತದೆ ಪ್ರಿಯರೇ. ಅದೇ ರೀತಿ ಹೇಳೋಣ, ಪರಿಶುದ್ಧ ದೇವನಾದ, ಓ ಪಾಪವನ್ನ, ನಮ್ಮ ಪಾಪವನ್ನು ನೀನು ಹೊತ್ತೆ ಎಂಬುದಾಗಿ ಆತನು ನೀತಿವಂತನಾಗಿ ನಡೆದಿದ್ದಾನೆ. ಆ ನೀತಿ ನೀತಿಯ ನಿಲುವನ್ನು ನಾವು ಧರಿಸಿಕೊಂಡವರಾಗಿ ಮುಂದೆ ಸಾಗೋಣ. ಆಮೆನ್. ಪರಿಶುದ್ಧ ದೇವನಾದೆ, ಪಾಪವನ್ನು ನೀ ಹೊತ್ತೆ. ಪರಿಶುದ್ಧ ದೇವನಾದೆ, ಪಾಪವನ್ನು ನೀ ಗೆದ್ದೆ. ನೀತಿಯಲ್ಲಿ ನೀ ನಡೆದು ಮಾರ್ಗ ಸತ್ಯ ಜೀವವಾದೆ. ನೀತಿಯಲ್ಲಿ ನೀ ನಡೆದು ಪರಲೋಕ ಮಾರ್ಗವಾದೆ. ಯೇಸುಗಾಗಿ ಓಡುವೆ, ಯೇಸುಗಾಗಿ ಚಲಿಸುವೆ, ಯೇಸುಗಾಗಿ ಜೀವಿಸುವೆ, ಯೇಸುವಲ್ಲೇ ಇರುವೆ. ಯೇಸುಗಾಗಿ ಓಡುವೆ, ಯೇಸುಗಾಗಿ ಚಲಿಸುವೆ, ಯೇಸುಗಾಗಿ ಜೀವಿಸುವೆ, ಯೇಸುವಲ್ಲೇ ಇರುವೆ. ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ, ಯೇಸುವಿನ ಆಸೆ ಪೂರೈಸುವ ಆಸೆ. ಆಮೆನ್. ನಮ್ಮ ಮಾರ್ಗ, ಸತ್ಯ, ಜೀವ ನಮ್ಮ ಕರ್ತನೇ ಆಗಿದ್ದಾನೆ. ಆತನ ಮಾರ್ಗದಲ್ಲಿ ಹೋಗುವಾಗ ನಿಜವಾಗಿ ನಾವು ಪರಲೋಕ ಮಾರ್ಗದಲ್ಲಿ ನಾವು ಹೋಗ್ತೇ ಸೇರ್ತೇವೆ ಪ್ರಿಯರೇ. ಹಲ್ಲೆಲೂಯಾ. ದೀನರಲ್ಲಿ ದೀನನಾದ ಕರ್ತನನ್ನ ನಾವು ಮಹಿಮೆ ಪಡಿಸಿದ್ದೇವೆ. ಇನ್ನು ಅಧಿಕವಾಗಿ ನಾವು ಮಹಿಮೆ ಪಡಿಸಬೇಕಾಗಿದೆ. ದೇವರ ವಾಕ್ಯ ಹೇಳ್ತದೆ, ಕೀರ್ತನೆ ನೂರ ಹದಿನೆಂಟು ಇಪ್ಪತ್ತ ನಾಲ್ಕನೇ ವಚನ, ಈ ದಿನವೂ ಯೆಹೋವನಿಂದಲೇ ನೇಮಕವಾದದ್ದು, ಇದರಲ್ಲಿ ಸಂತೋಷಿಸಿ ಉಲ್ಲಾಸಿಸಿ ಆನಂದಿಸಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಐವತ್ತೊಂದನೇ ಕೀರ್ತನೆಯಲ್ಲಿ ಹೇಳ್ತದೆ, ನನ್ನಲ್ಲಿ ಸಂಭ್ರಮೋತ್ಸವದ ಧ್ವನಿ ಉಂಟಾಗುವಂತೆ ಮಾಡು. ಯಾಕೆಂದ್ರೆ ಆತನ ಎಲುಬುಗಳು ನನಗೋಸ್ಕರ ಜಜ್ಜಲ್ಪಟ್ಟಿದೆ. ಆತನ ಜಜ್ಜಿದ ಎಲುಬುಗಳು ಆನಂದ ಪಡಬೇಕು ಅಂದ್ರೆ ಪ್ರಿಯರೇ, ನನ್ನಲ್ಲಿ ಸಂಭ್ರಮೋತ್ಸವದ ಧ್ವನಿ ಯಾವಾಗ ಇರ್ತದೋ ಆಗ ನಿಜವಾದ ಸಂತೋಷ ನನ್ನಲ್ಲಿ. ಕರ್ತನ ಕರ್ತನು ನಿಜವಾಗಿ ಸಂತೋಷ ಪಡುವವನಾಗಿದ್ದಾನೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ನನ್ನಲ್ಲಿ ಸಂಭ್ರಮೋತ್ಸವದ ಧ್ವನಿ ಯಾವಾಗಲೂ ಇರಲಿ.
ಆತನ ಸಮ್ಮುಖಕ್ಕೆ ಬರೋಣ. ಆತನ ಸಮ್ಮುಖದಲ್ಲಿ ಯಾವಾಗಲೂ ಆರಾಧನೆ ಮಾಡೋಣ. ಆತನ ಆರಾಧನೆಗೆ ನಾಯಕನಾಗಿದ್ದಾನಲ್ಲ, ಆತನ ನಾಮವನ್ನು ಇನ್ನೊಂದು ಗೀತೆನ ಹೇಳಿ ಆತನ ನಾಮವನ್ನು ಮಹಿಮೆಪಡಿಸೋಣ. ನಿನ್ನ ನಂಬಿ ಬಂದೆ, ನಾನು ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದೂ ನನ್ನನ್ನು ಕೈ ಬಿಡಲ್ಲ ಎಂಬುದಾಗಿ ಒಪ್ಪಿಸಿಕೊಟ್ಟವರಾಗಿ ಈ ಗೀತೆ ಮೂಲಕ ಕರ್ತನ ನಾಮವನ್ನು ಮಹಿಮೆಪಡಿಸೋಣ. Thank you Jesus, hallelujah. ನನ್ರಿ ಅಪ್ಪ. ಆರಾಧನೆ ಮಾಡೋಣ ಎಲ್ಲರೂ ಸೇರಿ. ಆಮೆನ್. ನಿನ್ನ ನಂಬಿ ಬಂದೆ ನಾ ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದು ನನ್ನ ಕೈ ಬಿಡಲ್ಲ. ಆಮೇನ್. ನಿನ್ನ ನಂಬಿ ಬಂದೆ ನಾ ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದು ನನ್ನ ಕೈ ಬಿಡಲ್ಲ. ಬರಿಗೈಯಾಗಿ ನಡೆದು ಬಂದೆ, ನೂರರಷ್ಟು ಆಶೀರ್ವಾದ ನನಗೆ ಕೊಟ್ಟೆ. ಆಮೇನ್. ಬರಿಗೈಯಾಗಿ ನಡೆದು ಬಂದೆ, ನೂರರಷ್ಟು ಆಶೀರ್ವಾದ ನನಗೆ ಕೊಟ್ಟೆ. ಎಲ್ ಎಲೋಹಿ ಎಲ್ ಎಲೋಹಿ ಎಲ್ ಎಲೋಹಿ ನಿನ್ನ ಸ್ತುತಿಪೆ. ಎಲ್ ಎಲೋಹಿ ಎಲ್ ಎಲೋಹಿ ಎಲ್ ಎಲೋಹಿ ನಿನ್ನ ಸ್ತುತಿಪೆ. ಹೇಳೋಣ, ನಿನ್ನ ನಂಬಿ ಬಂದೆ ನಾ ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದು ನನ್ನ ಕೈ ಬಿಡಲ್ಲ. ಆಮೇನ್. ನಿನ್ನ ನಂಬಿ ಬಂದೆ ನಾ ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದು ನನ್ನ ಕೈ ಬಿಡಲ್ಲ. ಗಾಯದಲ್ಲಿ ಇದ್ದೆ, ಕಣ್ಣೀರಲ್ಲಿ ನಡೆದೆ, ಸಾವಕಾದಿ ಇದ್ದ ನೀ ನನ್ನ ಹುಡುಕಿ ಬಂದೆ. ಗಾಯದಲ್ಲಿ ಇದ್ದೆ, ಕಣ್ಣೀರಲ್ಲಿ ನಡೆದೆ, ಸಾವಕಾದಿ ಇದ್ದ ನೀ ನನ್ನ ಹುಡುಕಿ ಬಂದೆ. ಒಡಂಬಡಿಕೆಯ ಮಾಡಿಕೊಂಡು ಕಳೆದುಕೊಂಡದ್ದನ್ನು ತಿರುಗಿ ಕೊಟ್ಟೆ. ಒಡಂಬಡಿಕೆಯ ಮಾಡಿಕೊಂಡು ಕಳೆದುಕೊಂಡದ್ದನ್ನು ತಿರುಗಿ ಕೊಟ್ಟೆ. ಹೇಳೋಣ, ಎಲ್ ಎಲೋಹಿ ಎಲ್ ಎಲೋಹಿ ಎಲ್ ಎಲೋಹಿ ನಿನ್ನ ಸ್ತುತಿಪೆ. ಎಲ್ ಎಲೋಹಿ ಎಲ್ ಎಲೋಹಿ ಎಲ್ ಎಲೋಹಿ ನಿನ್ನ ಸ್ತುತಿಪೆ. ನಿನ್ನ ನಂಬಿ ಬಂದೆ ನಾ ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದು ನನ್ನ ಕೈ ಬಿಡಲ್ಲ. ಆಮೇನ್. ನಿನ್ನ ನಂಬಿ ಬಂದೆ ನಾ ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದು ನನ್ನ ಕೈ ಬಿಡಲ್ಲ. ಆಮೇನ್, ಹಾಲೆಲೂಯಾ. ಗಾಯದಲ್ಲಿರುವಾಗ, ಕಣ್ಣೀರಲ್ಲಿರುವಾಗ, ಬಂಧನದಲ್ಲಿ ಸಿಲುಕಿಕೊಂಡಿರುವಾಗ ಆತನ ಹಸ್ತ ಓ ಹಾಲೆಲೂಯಾ ನಮ್ಮನ್ನು ನಡೆಸುವಂತದ್ದಾಗಿದೆ. ನಮ್ಮ ಮುಂದೆ ಇರುವ ಎಲ್ಲ ದಿಣ್ಣೆಗಳನ್ನ ಓ ಸಮ ಮಾಡುವ ಕರ್ತನು ದೇವದೂತರು ಯಾವಾಗಲೂ ನಮ್ಮ ಸಂಗಡ ಇದ್ದಾರೆ ಪ್ರಿಯರೇ. ಓ ಅದು ನೆನಪು ಮಾಡಿಕೊಂಡವರಾಗಿ ಕರ್ತನಿಗೆ ಕೃತಜ್ಞತಾ ಸ್ತುತಿ ಮಾಡೋಣ. ಆಮೇನ್, ಹಾಲೆಲೂಯಾ, ಆಮೇನ್. ಬೇಕಾದವರೆಲ್ಲ ಬಿಟ್ಟು ಹೋದಾಗ ಬೇಕಾಗಿರುವವರನ್ನು ನನಗೆ ಕೊಟ್ಟೆ. ಆಮೇನ್. ಬೇಕಾದವರೆಲ್ಲ ಬಿಟ್ಟು ಹೋದಾಗ ಬೇಕಾಗಿರುವವರನ್ನು ನನಗೆ ಕೊಟ್ಟೆ. ಪರದೇಶಿಯಾಗಿ ಇದ್ದಂತ ನನ್ನ ಸ್ವತಂತ್ರವಾಗಿ ಮಾರ್ಪಡಿಸಿದೆ. ಪರದೇಶಿಯಾಗಿ ಇದ್ದಂತ ನನ್ನ ಸ್ವತಂತ್ರವಾಗಿ ನೀ ಮಾರ್ಪಡಿಸಿದೆ. ಹೇಳೋಣ, ಎಲ್ ಎಲೋಹಿ ಎಲ್ ಎಲೋಹಿ ಎಲ್ ಎಲೋಹಿ ನಿನ್ನ ಸ್ತುತಿಪೆ. ಎಲ್ ಎಲೋಹಿ ಎಲ್ ಎಲೋಹಿ ಎಲ್ ಎಲೋಹಿ ನಿನ್ನ ಸ್ತುತಿಪೆ. ನಿನ್ನ ನಂಬಿ ಬಂದೆ ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದು ಕೈ ಬಿಡಲ್ಲ. ಆಮೇನ್. ನಿನ್ನ ನಂಬಿ ಬಂದೆ ಲಜ್ಜೆ ಪಡಲ್ಲ, ನಿನ್ನ ದಯೆ ಎಂದು ಕೈ ಬಿಡಲ್ಲ. ಬರಿಗೈಯಿಂದ ನಡೆದು ಬಂದೆ, ನೂರರಷ್ಟು ಆಶೀರ್ವಾದ ನನಗೆ ಕೊಟ್ಟೆ. ಬರಿಗೈಯಾಗಿ ನಡೆದು ಬಂದೆ, ನಂಬಿಕೆಯಿಂದ ನೂರರಷ್ಟು ಆಶೀರ್ವಾದ ನನಗೆ ಕೊಟ್ಟೆ. ಎಲ್ ಎಲೋಹಿ ಎಲ್ ಎಲೋಹಿ ಎಲ್ ಎಲೋಹಿ ನಿನ್ನ ಸ್ತುತಿಸೆ. ಎಲ್ ಎಲೋಹಿ ಎಲ್ ಎಲೋಹಿ ಎಲ್ ಎಲೋಹಿ ನಿನ್ನ ಸ್ತುತಿಸೆ. ಆಮೇನ್, ಹಲ್ಲೆಲೂಯಾ. ಒಂದು ವೇಳೆ ಪ್ರಿಯರೇ, ಬೇಕಾದವರೆಲ್ಲ, ನಮಗೆ ಸ್ವಂತವಾದವರೆಲ್ಲ, ಓ ಅಲ್ಲಿ ನಾನು ನಂಬಿದಂಥವರೆಲ್ಲ ಒಂದು ವೇಳೆ ಕೈ ಬಿಟ್ಟರು. ಹಲ್ಲೆಲೂಯಾ. ನಮ್ಮ ಕರ್ತ, ನಮ್ಮ ಸಂಗಡ ಇರುವ ಕರ್ತನು ಆತನು ಇಮ್ಮಾನುವೇಲನಾಗಿದ್ದಾನೆ. ಓ ಹಲ್ಲೆಲೂಯಾ. ಭಯಪಡಬೇಡ, ಕಳವಳಗೊಳ್ಳಬೇಡ, ಯುಗದ ಸಮಾಪ್ತಿಯವರೆಗೆ ನಾನು ನಿನ್ನ ಸಂಗಡ ಇರ್ತೇನೆ ಎಂಬುದಾಗಿ ಹೇಳಿ ಯಾವಾಗಲೂ ಬಲಪಡಿಸಿ ಆದರಣೆ ನೀಡಿ ನಡೆಸುವಂತ ಕರ್ತನು, ನಮ್ಮನ್ನು ವಿಶೇಷವಾಗಿ ಪ್ರೀತಿಸುವಂತ ಕರ್ತನು ನಮ್ಮ ಜೊತೆಯಲ್ಲಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ನಾವು ಇಲ್ಲಿ ಹೇಳಿದ್ವಿ, ಪರದೇಶಿಯಾಗಿ ಇದ್ದಂಥ ನನ್ನ ಆತನು ಕೊಡುವ, ಆತನು ಬಂದಿರುವಂಥದ್ದು ನಮಗೆ ನಿಜವಾದ ಸ್ವತಂತ್ರವನ್ನ ಕೊಡ್ಲಿಕ್ಕೆ ಪ್ರಿಯರೇ. ಓ ಸ್ವತಂತ್ರವಾಗಿ ನಮ್ಮನ್ನ ಕರ್ತನು ಮಾಡಿದ್ದಾನೆ. ಅದಕ್ಕೋಸ್ಕರ ನಾವು ಹೇಳ್ತೇವೆ, ಎಲ್ರೋಹಿ ಎಲೋಹಿ, ಯಾವಾಗಲೂ ನೋಡುವ ಕರ್ತನು. ಹಾಗರಳ ಜೀವಿತವನ್ನ ಓ ಮರಳುಗಾಡಲ್ಲಿ ತನ್ನ ಮಗುವನ್ನ ದೂರದಲ್ಲಿ ಮಲಗಿಸಿ ಆ ಮಗುವನ್ನ ಅಳದನ್ನ ನೋಡ್ಲಿಕ್ಕೆ ಆಗ್ದಲೆ ಆತಳು ಬಂದ ಬಂದಿಲ್ಲ ಅಳ್ತಾ ಇದ್ದಾಳೆ, ನನ್ನ ಕತೆ ಮುಗೀತು, ನನ್ನ ಜೀವಿತ ಮುಗೀತು ಎಂಬುದಾಗಿ. ಆದರೆ ತಕ್ಷಣ ಆ ಮರಳುಗಾಡಿನಲ್ಲಿ ಜೀವದ ಬುಗ್ಗೆಯನ್ನ ಓ ಬಂದು ದೇವದೂತನು ಉಕ್ಕಿಸ್ತಾ ಇದ್ದಾನೆ ಪ್ರೇರೆ. ಕರ್ತನನ್ನು ಹಿಂಬಾಲಿಸುವವರನ್ನ ಕರ್ತನು ಯಾವತ್ತೂ ಕೈ ಬಿಡೋದಿಲ್ಲ ಪ್ರೇರೆ. ಹಲ್ಲೆಲೂಯಾ. ಇಸ್ರಾಯೇಲನ್ನ ಪರಂಪರಿಸಿದ ಕರ್ತನು, ಅಸಾಧ್ಯವಾದದನ್ನು ಸಾಧ್ಯ ಮಾಡಿದ ಕರ್ತನು ಯಾವಾಗಲೂ ಆತನ ಮಕ್ಕಳ ಸಂಗಡ ಯಾವಾಗಲೂ ಇರುವವನಾಗಿದ್ದಾನೆ. ಆತನ ಮಕ್ಕಳ ಪರವಾಗಿ ಸೈತಾನನೊಂದಿಗೆ, ವೈರಿಯೊಂದಿಗೆ ಯಾವಾಗಲೂ ಹೋರಾಡುವವನಾಗಿದ್ದಾನೆ. ನಾವು ಎಂದು ಯಾವುದೇ ಕಾರಣಕ್ಕೂ ಆತನ ಮೇಲೆ ಪರಿಪೂರ್ಣವಾದ ನಂಬಿಕೆ ಇಡೋಣ. ಯಾವುದೇ ಕಾರಣಕ್ಕೂ ನಾವು ಭಯ ಪಡೋದು ಬೇಡ ಪ್ರೇರೆ. ಆತನ ನಂಬಿ ನಿಶ್ಚಿಂತೆಯಿಂದ ನಾವು ಆರಾಧನೆ ಮಾಡೋಣ. ನಿನ್ನನ್ನು ಹೇಳಿದ್ದೇವೆ, ನಿನ್ನ ನಂಬಿ ಬಂದೆ, ನಾನು ಲಜ್ಜೆ ಪಡಲ್ಲ. ನಿನ್ನ ದಯೆ, ಆತನ ದಯೆ, ಆತನ ದಯೆಯನ್ನು ಹೊಂದಿದವರು ನಿಜವಾದ ಧನ್ಯರು ಪ್ರೇರೆ. ಸತ್ಯವೇದದಲ್ಲಿ ಎಷ್ಟೋ ಜನ ಆತನ ದಯೆಯನ್ನು ಹೊಂದಿದ್ದಾರೆ. ಆತನ ದಯೆ ನಮಗೂ ದೊರಕಬೇಕಾದರೆ ನಂಬಿಕೆಯಿಂದ ಆತನ ಮೇಲೆ ಭರವಸೆ ಬಿಡೋಣ ಪ್ರೇರೆ. ಆಗ ಎಲ್ಲವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಇನ್ನೊಂದು ಗೀತೆಯನ್ನು ಹೇಳೋಣ. ಇಂದಿಗೂ ಎಂದಿಗೂ ಬದಲಾಗದನ್ನ ಕರ್ತನು ಬದಲಾಗಿದ್ದಿಲ್ಲ. ಓ ಪುನರುತ್ಥಾನದ ಮಹಿಮೆ ಬದಲಾಗಿಲ್ಲ ಪ್ರೇರೆ. ಎಂದೆಂದಿಗೂ ಬದಲಾಗದ ಕರ್ತನು ನಮ್ಮ ಸಂಗಡ ಇದ್ದಾನೆ. ಈ ಸಮಯದಲ್ಲಿ ಅಂದು ಎಲ್ರೋಹಿಯಾಗಿ ಎಲ್ಲವನ್ನು ನೋಡಿದ ಕರ್ತನು ಇಂದಿಗೂ ನೋಡ್ತಾನೆ ಇದ್ದಾನೆ ಎಂಬುದಾಗಿ ಒಪ್ಪಿಸಿಕೊಟ್ಟವರಾಗಿ ಗೀತೆಯ ಮೂಲಕ ಕರ್ತನ ನಾಮವನ್ನು ಮಹಿಮೆಪಡಿಸೋಣ. Thank you Jesus, hallelujah. ನನ್ರಿ ಅಪ್ಪ, ನನ್ರಿ ಸ್ವಾಮಿ. ಓ ಹಲ್ಲೆಲೂಯಾ, ಗ್ಲೋರಿ.
ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನದ ನಿನ್ನ ಮಹಿಮೆ ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನದ ನಿನ್ನ ಮಹಿಮೆ. ಯೇಸಯ್ಯ ಸ್ತುತಿಸುವೆ ನಿನ್ನನ್ನೇ, ಆರಾಧಿಸುವೆ. ಯೇಸಯ್ಯ ಸ್ತುತಿಸುವೆ ನಿನ್ನನ್ನೇ, ಆರಾಧಿಸುವೆ.
ಆಮೆನ್. ಅಂದು ಯೆಹೋವನಾಗಿ ನಿತ್ಯವೂ ಇರುವ ಕರ್ತನು ಇಂದಿಗೂ ನಮ್ಮ ಸಂಗಡ ಇದ್ದಾರೆ. ಓ ಗ್ಲೋರಿ. ಸರ್ವಶಕ್ತನೇ, ನಿನ್ನ ಮಹಿಮೆ ಪ್ರಕಟವಾಗಲಿ ಸ್ವಾಮಿ. ಓ ಶಕ್ತವಾದ ಮಹಿಮೆ ಆಳ್ವಿಕೆ ಮಾಡಲಿ. ಗ್ಲೋರಿ. ಅಂದು ಎಲ್ರೋಹಿಯಾಗಿ ಎಲ್ಲವನ್ನು ನೋಡಿದಂತೆ ಇಂದಿಗೂ ನನ್ನ ನೋಡುತ್ತಿರುವೆ. ಅಂದು ಎಬಿನೇಜರಾಗಿ ಎಲ್ಲರಿಗೂ ಸಹಾಯ ನೀನೇ, ಇಂದಿಗೂ ನನ್ನ ಸಹಾಯ ನೀನೇ. ಅಂದು ಎಲ್ರೋಹಿಯಾಗಿ ಎಲ್ಲವನ್ನು ನೋಡಿದಂತೆ ಇಂದಿಗೂ ನನ್ನ ನೋಡುತ್ತಿರುವೆ. ಅಂದು ಎಬಿನೇಜರಾಗಿ ಎಲ್ಲರಿಗೂ ಸಹಾಯ ನೀನೇ, ಇಂದಿಗೂ ನನ್ನ ಸಹಾಯ ನೀನೇ. ಬದಲಾಗದ ನಿನ್ನ ಮಹಿಮೆ ಇಂದಿಗೂ ಹಾಗೆ ಇರುವುದಲ್ಲವೇ. ಬದಲಾಗದ ನಿನ್ನ ಮಹಿಮೆ ಬದಲಾಗದೆ ಹಾಗೆ ಇರುವುದಲ್ಲವೇ. ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನದ ಆ ಮಹಿಮೆ ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನದ ನಿನ್ನ ಮಹಿಮೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಆಮೆನ್. ಗ್ಲೋರಿ. ಅಂದು ಕ್ರಿಸ್ತೇಸುವಾಗಿ ಓ ನಮಗೋಸ್ಕರ ಮರಣವನ್ನ ಗೆದ್ದ ಕರ್ತನು ಇಂದಿಗೂ ಜೀವಿಸುವ ಕರ್ತನಾಗಿದ್ದಾನೆ. ನಮ್ಮ ಯೇಸು ಕರ್ತನು ಮಾತ್ರ ಮರಣವನ್ನು ಗೆದ್ದು ಆ ಪುನರುತ್ಥಾನದ ಮಹಿಮೆ ನಮ್ಮ ಮೇಲೆ ಆಳ್ವಿಕೆ ಮಾಡುವ ಹಾಗೆ ನಮ್ಮನ್ನು ಮುಂದೆ ನಡೆಸ್ತಾ ಇದ್ದಾನೆ ಪ್ರಿಯರೇ. ನಮ್ಮನ್ನು ಕೈ ಬಿಡದ ಕರ್ತನು ಓ ನಮ್ಮ ಯೇಸು ಆಗಿದ್ದಾನೆ. ಆಮೆನ್. ಗ್ಲೋರಿ. ಅಂದು ಯೆಹೋವನಾಗಿ ನಿತ್ಯವೂ ಇರುವಾತನೇ, ಇಂದಿಗೂ ನನ್ನ ಜೊತೆಯಲ್ಲಿರುವೆ. ಆಮೆನ್. ಅಂದು ಕ್ರಿಸ್ತೇಸುವಾಗಿ ಮರಣವನ್ನೇ ಗೆದ್ದಿರುವೆ, ಇಂದಿಗೂ ಜೀವಿಸುವ ದೇವ ನೀನೇ. ಎಲ್ಲರೂ ಸೇರಿ ಹೇಳೋಣ. ಅಂದು ಯೆಹೋವನಾಗಿ ನಿತ್ಯವೂ ಇರುವಾತನೇ, ಇಂದಿಗೂ ನನ್ನ ಜೊತೆಯಲ್ಲಿರುವೆ. ಆಮೆನ್. ಅಂದು ಕ್ರಿಸ್ತೇಸುವಾಗಿ ಮರಣವನ್ನೇ ಗೆದ್ದಿರುವೆ, ಇಂದಿಗೂ ಜೀವಿಸುವ ದೇವ ನೀನೇ. ಆಮೆನ್. ಬದಲಾಗದ ನಿನ್ನ ಮಹಿಮೆ ಎಂದಿಗೂ ಹಾಗೆ ಇರುವುದಲ್ಲವೇ. ಆಮೆನ್. ಬದಲಾಗದ ನಿನ್ನ ಮಹಿಮೆ ಬದಲಾಗದೆ ಹಾಗೆ ಇರುವುದಲ್ಲವೇ. ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನದ ನಿನ್ನ ಮಹಿಮೆ ಬದಲಾಗಿಲ್ಲ, ಆಮೆನ್, ಬದಲಾಗಿಲ್ಲ, ಪುನರುತ್ಥಾನದ ನಿನ್ನ ಮಹಿಮೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ.
ಅಪ್ಪ ನಿನ್ನ ಮಹಿಮೆ ಬದಲಾಗದೆ ಹಾಗೆ ಇರುವುದಲ್ಲವೇ, ಬದಲಾಗದ ಅಪ್ಪ ನಿನ್ನ ಮಹಿಮೆ ಅಪ್ಪ ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಸ್ತೋತ್ರ. ಅದು ಎಲ್ರೋಹಿಯಾಗಿ ಎಲ್ಲವನ್ನು ನೋಡಿದ ಕರ್ತನು ಈಗ ನಮ್ಮ ಜೀವಿತವನ್ನು ನೋಡ್ತಾ ಇದ್ದಾನೆ. ನಮ್ಮನ್ನು ಬದಲಾವಣೆ ಮಾಡ್ಲಿಕ್ಕಾಗಿ ನೀನು ಕಾಯ್ತಾ ಇದ್ದೀಯ ಸ್ವಾಮಿ. ಕೃಪೆಯೇ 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 ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ. ಕೃಪೆಯೇ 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 ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ. ಆಮೆನ್. ಬಲದ ಮೇಲೆ ಬಲ, ಕೃಪೆಯ ಮೇಲೆ ಕೃಪೆಯನ್ನು ಕೊಟ್ಟು ನಮ್ಮ ನಡೆಸುವಂತ ಮಹಿಮೆಯುಳ್ಳ ಕೃಪೆ. ಆತನ ವಾಕ್ಯ ಹೇಳ್ತದೆ, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲೇ ಬಲವು ಪೂರ್ಣ ಸಾಧಕವಾಗ್ತದೆ ಎಂಬುದಾಗಿದ್ದಾರೆ. ಆತನ ವಾಕ್ಯ ಎಂದಿಗೂ ಬದಲಾಗಿಲ್ಲ. ವಾಕ್ಯವಾಗಿರುವ ಆತನು ನಮ್ಮ ಹೃದಯದಲ್ಲಿದ್ದಾನೆ ಪ್ರಿಯರೇ. ಆತನ ಮಹಿಮೆಯಲ್ಲಿ ಎಲ್ಲರೂ ಓ ಹಾಲೆಲೂಯಾ, ಓ ಮಹಿಮೆ ಪಡಿಸೋಣ, ಹೆಚ್ಚು ಅಧಿಕವಾಗಿ ಮಹಿಮೆ ಪಡಿಸೋಣ. ಕ್ರಿಸ್ತನಲ್ಲಿ ಕೇಳ್ಕೊಳ್ತೇನೆ ಪ್ರಿಯರೇ, ಇವರಿಗೆ ನಾವು ಆರಾಧನೆ ಮಾಡಿದ್ದೇವೆ, ಆತನಲ್ಲಿ ಸಂತೋಷಿಸಿದ್ದೇವೆ, ಆತನ ಸಮ್ಮುಖದಲ್ಲಿ ಸಂತೋಷಿಸಿದ್ದೇವೆ. ಹಾಗೆ ಇನ್ನು ಅಧಿಕವಾಗಿ ನಾವು ಯಾವಾಗಲೂ ವೈಯಕ್ತಿಕವಾಗಿ ಏಕಾಂತವಾಗಿ ನಾವು ಇನ್ನು ಅಧಿಕವಾಗಿ ನಾವು ಆರಾಧನೆ ಮಾಡೋಣ. ಯಾಕೆಂದರೆ ಕರ್ತನು ಸರ್ವಶಕ್ತನಾಗಿದ್ದಾನೆ, ಆತನು ಸರ್ವವ್ಯಾಪಿಯಾಗಿದ್ದಾನೆ, ಆತನು ಸರ್ವಜ್ಞಾನಿಯಾಗಿದ್ದಾನೆ. ಹಾಗಾಗಿ ನಾವೆಲ್ಲರನ್ನು ಎಲ್ಲವನ್ನು ಬಲ್ಲ ಆತನ ಕರ್ತನಿಗೆ ಭಯಭಕ್ತಿ ಉಳ್ಳವರಾಗಿ ಆತನನ್ನು ಆರಾಧನೆ ಮಾಡೋಣ. ಪ್ರಿಯ aasare TV ವೀಕ್ಷಕರಿಗೆ ನಾನು ಕೇಳಿಕೊಳ್ತೇನೆ, ಸಮಯದಲ್ಲಿ ಕರ್ತನ ನಾಮ ಮಹಿಮೆ ಹೊಂದಿದೆ. ನಾವು ಇನ್ನೊಂದು ಎಪಿಸೋಡ್ ಬರುವವರೆಗೂ ನಾವು ಕರ್ತನಲ್ಲಿ ನಾವು ಹಾಗೆ aasare ಟಿವಿಯನ್ನ ವೀಕ್ಷಣೆ ಮಾಡ್ತಿರೋಣ ಪ್ರಿಯರೇ. ಕರ್ತನು ನಮ್ಮೆಲ್ಲರನ್ನ ದೇವರು ಹೇರಳವಾಗಿ ಆಶೀರ್ವಾದ ಮಾಡಿ ನಮ್ಮನ್ನ ದಿನನಿತ್ಯ ಕಾರ್ಯಗಳಲ್ಲಿ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನು ಮುಂದೆ ನಡೆಸಲೆಂದು ನಾವು ನಮ್ಮ ಯೇಸು ಕ್ರಿಸ್ತನ ನಾಮದಲ್ಲಿ ವೀಕ್ಷಣೆ ಮಾಡ್ತಿರೋಂಥ ಎಲ್ಲರನ್ನ, ವೀಕ್ಷಣೆ ಮಾಡುವಂಥ ಎಲ್ಲರನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಮನಪೂರ್ವಕವಾಗಿ ಮನಸ್ಸಾರೆ ನಾನು ವಂದಿಸುವವನಾಗಿದ್ದಾನೆ ಪ್ರಿಯರೇ. ದೇವರು ನಮ್ಮೆಲ್ಲರನ್ನ ಹೇರಳವಾಗಿ ಆಶೀರ್ವಾದ ಮಾಡೋದಾಗಲಿ. God bless you. Amen, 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 amen. Thank you, thank you. Hallelujah. Thank you Jesus. ನನ್ರಿ ರಾಜ. Thank you.